ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಟೆಲ್ದಾಗ ಹೆಂಗೆ ಇಡ್ಲಿ ಮಾಡ್ತಾರಂತೇಳಿ ನಿಮ್ಗೆ ತೋರ್ಸವ್ರದೀವಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ ಅಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಇವತ್ತು ಹೋಟೆಲ್ದಾಗ ಮೃದುವಾಗಿ ಚಂದಂಗೆ ಸಾಫ್ಟಾಗಿ ಇಡ್ಲಿ ಹೆಂಗೆ ಮಾಡ್ತಾರಂತೇಳಿ ನೋಡೋಣ ಬರ್ರಿ. ಇದಕ್ಕೆ ನಾವು ಅರ್ಧ ಕಪ್ ಉದ್ದಿನ ಬೇಳೆ ತೊಗೊಂಡೀವಿ, ಒಂದೂವರೆ ಕಪ್ ಇಡ್ಲಿ ರವೆ ತೊಗೊಂಡೀವಿ ರೀ. ಇದನ್ನ ನಾವೀಗ ಒಂದು ಬಾಲ್ದಾಗ ಹಾಕಿ ನೆನ್ಯಾಕೆ ಇಡೋದೈತಿ. ಇದು ನೆನೆಕ್ಕಿಂತ ಮೊದಲ ಇದಕ್ಕೆ ಒಂದು ಎರಡು ಮೂರು ಸಲ ಚಲೋದಂಗೆ ಸ್ವಚ್ಛ ತೊಳ್ಕೊಂಬಿಡೋದ್ರಿ. ತೊಳೆದ ನಾವು ನೆನ್ಯಾಕಿಡೋದ್ರಿ. ಎಷ್ಟಪ್ಪ ಅಂತಂದ್ರೆ ಒಂದು ಮೂರರಿಂದ ನಾಲ್ಕು ತಾಸು ನೆನ್ಯಾಕಿಡೋದು. ನೆನ್ಯಾಕಿಟ್ಟ ಈಗ ನೆನೆದವ ನಾವು ಅದನ್ನು ಮಿಕ್ಸಿ ಜಾರಕ್ಕೆ ಹಾಕಿ ಭಾಳ ನೀರು ಹಾಕಂಗಿಲ್ಲ ರೀ, ಸ್ವಲ್ಪ ನೀರು ಹಾಕಿ ಚಂದಂಗೆ ನುಣ್ಣಗೆ ರುಬ್ಕೊಂಬಿಡೋದ್ರಿ. ಈಗ ಒಂದು ಅರ್ಧ ಕಪ್ ನೀರು ಹಾಕಿದ್ರಿ. ಈಗ ಮತ್ತೆ ಸಣ್ಣಂಗೆ ಚಲೋದಂಗೆ ಈ ಹದಕ್ಕೆ ನೋಡ್ರಿ, ಈಗ ನಿಮ್ಗೆ ಚಮಚಲ್ಲೇ ತೋರ್ಸಾಕತ್ತೀವಿ ನೋಡ್ರಿ, ಈ ಹದಕ್ಕೆ ರುಬ್ಕೊಂಬಿಡೋದ್ರಿ. ಈಗ ನಾವು ಅದನ್ನು ಒಂದು ಪಾತ್ರೆಗೆ ಹಾಕಿ ನಾವು ಬೆಳಿಗ್ಗೆ ಮಾಡೋದು ಅಂದ್ರೆ ರಾತ್ರಿ ಇದನ್ನು ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ಇಡ್ಲಿ ರವೆ ಸೇರ್ಸಾಕತ್ತೀವಿ ನೋಡ್ರಿ. ಇಡ್ಲಿ ರವೆ ಸೇರಿಸಿ ಹಿಂಗೆ ಕೈನಿಂದ ಮಿಕ್ಸ್ ಮಾಡ್ಬೇಕ್ರಿ. ಬಿಟ್ರ ಚಮಚದಿಂದ ಮಿಕ್ಸ್ ಮಾಡಿದ್ರೆ ಇಡ್ಲಿ ರವೆ ಹುಳಿ ಬರಂಗಿಲ್ಲ ರೀ. ನೆನಪಿಟ್ಕೋರಿ, ಇದೊಂದು ಟಿಪ್ಸ್ ನಿಮ್ಗೆ. ಕೈನಿಂದನ ಇಡ್ಲಿ ರವೆ ಮಿಕ್ಸ್ ಮಾಡ್ಬೇಕ್ರಿ. ಯಾಕಂತಂದ್ರೆ ಹೋಟೆಲ್ ಒಳಗೆ ಇದಕ್ಕೆ ಸಾಟಿ ಕೊಡೋದಂತಾರ ನೋಡ್ರಿ. ಪಟ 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 ಒಂದೇ ಡೈರೆಕ್ಷನ್ ಒಳಗೆ ಇದನ್ನು ತಿರುಗಿಸಿ ಬಿಡೋದ್ರಿ. ಈಗ ಸ್ವಲ್ಪ ಗಟ್ಟಿ ಬಂದೈತೆ ಅದು ಇಡ್ಲಿ ರವೆ ಕೂಡಿದ ಕೂಡಲೇ ಅದ್ರೊಳಗೆ ನೀರೆಲ್ಲ ಹಿರ್ಕೊಂಡ್ಬಿಡ್ತದ. ಈಗ ಮತ್ತೊಂದು ಕಪ್ ನೀರು ಹಾಕಿ ನಾವು ಒಂದೇ ಡೈರೆಕ್ಷನ್ ಒಳಗೆ ಚಲೋದಂಗೆ ಸಾಟಿ ಕೊಟ್ಕೊಂಡ್ಬಿಡೋದ್ರಿ. ಹಿಂಗೆ ತಿರುಗಿಸಿ ಬಾಳೋ ತನಕ ತಿರುಗಿಸ್ಬೇಕ್ರಿ. ಬಾಳೋ ತನಕ ತಿರುಗಿಸ್ತಂದ್ರೆ ಇಡ್ಲಿ ಭಾಳ ಮೃದು ಬರ್ತಾವ ಮತ್ತು ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬರ್ತಾವ. ಈಗ ನಾವು ಬೆಳಿಗ್ಗೆ ಇಡ್ಲಿ ಮಾಡಕ್ಕಿಟ್ಟೀವಿ. ಇಡ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಲೀಟ್ರ ಅಥವಾ ಒಂದೂವರೆ ಲೀಟ್ರ್ ಆಗುವಷ್ಟು ನೀರು ಹಾಕೀವಿ. ಇದಕ್ಕೆ ನಾವು ನಿಂಬೆ ಹಣ್ಣು ಹಿಂಡಿ ಆ ನಿಂಬೆ ಹಣ್ಣು ಅರ್ಧ ಅದ್ರೊಳಗೆ ಒಗೆದು ಬಿಡಾಕತ್ತೀವಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇದು ಒಂದು ಟಿಪ್ಸ ನೆನಪಿಟ್ಕೋರಿ, ನಮ್ಮ ಪಾತ್ರೆ ಕಪ್ಪಾಗೋದಿಲ್ಲ, ಕರ್ಗಾಗಂಗಿಲ್ಲ. ಈಗ ನೀವು ಇಡ್ಲಿ ಮಾಡ್ರಿ ಅಂದ್ರೆ ನೀರು ಬಾಯ್ಲ್ ಆಕತಿ, ಮ್ಯಾಲಿಂದ ಇಡ್ಲಿ ಇದನ್ನ ಆಕತಿ. ಅದ್ರ ಸಲುವಾಗಿ ನಾವು ಇಡ್ಲಿ ಮಾಡೋಕ್ಕಿಂತ ಮೊದಲು ಅದಕ್ಕೆ ನಿಂಬೆ ಹಣ್ಣು ಇಲ್ಲ ಮನೆಯೊಳಗೆ ಹುಣಸೆ ಹಣ್ಣು ಇತ್ತಂದ್ರೆ ಹುಣಸೆ ಹಣ್ಣು ಹಾಕ್ರಿ. ಈಗ ನಾವು ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಈಗ ಮತ್ತೆ ನಾವು ಚಮಚೆ ತೊಗೊಂಡ ಕರೆಕ್ಟಾಗಿ ಅದನ್ನು ಬ್ಯಾಟರೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊತಂದ್ರೆ ಕರೆಕ್ಟಾಗಿ ನಮ್ಮ ಇಡ್ಲಿ ಬರ್ತಾವೆ. ಈಗ ನಾವು ಒಂದು ಚಿಟಿಕೆ ಸೋಡಾ ಹಾಕಾಕತ್ತಿದ್ದೀವಿ ರೀ, ಅಡುಗೆ ಸೋಡಾ.
ನೋಡ್ಕೊಂಡು ಹಾಕ್ರಿ, ಭಾಳ ಹಾಕಬೇಡ್ರಿ. ನಿಮ್ಮ ಇಡ್ಲಿ ಪ್ರಮಾಣ ಎಷ್ಟು ಇರ್ತಾವಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ಇಡ್ಲಿ ಪಾತ್ರೆ ಎಲ್ಲ ತೆಗೆದ ಚಲೋದಂಗೆ ಕ್ಲೀನ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ನಾವು ಒಂದು ಬ್ರಷಿಂದ ಎಣ್ಣೆ ಸವರ್ಕೊಳಕತ್ತಿದೀವಿ ರೀ. ಬ್ರಷ್ನಿಂದ ಸವರ್ರಿ, ಇಲ್ಲ ಕೈಲಿಂದ ಸವರ್ರಿ, ಒಟ್ಟು ಎಣ್ಣೆ ಸವರೋದ ಮರಿಬೇಡ್ರಿ. ಎಣ್ಣೆ ಸವರಿ ಸ್ವಲ್ಪ ಕಡಿಮೆ ಹಾಕ್ರಿ. ಅದು ಎಷ್ಟು ರೌಂಡ್ ಶೇಪ್ ಇರ್ತೈತಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ರಿ. ಯಾಕಂದ್ರೆ ಉಬ್ಬಿ ಎಲ್ಲ ಇಡ್ಲಿ ಕೂಡಿ ಬಿಡ್ತಾವೆ ನೋಡ್ರಿ. ಈಗ ನೀವು ನೋಡ್ತಿರ್ಬೋದು ವಿಡಿಯೋ ಒಳಗೆ ಒಂದು ಎರಡು ಮೂರು ಪ್ಲೇಟ್ನ ತೋರಿಸ್ತೀನಿ ನಿಮಗೆ. ಈ ಟೈಪ್ ಇಡ್ಲಿ ನೀವು ಹಾಕಿರಂದ್ರೆ ಇಡ್ಲಿ ಭಾಳ ಅಂದ್ರೆ ಭಾಳ ಕರೆಕ್ಟಾಗಿ ಬರ್ತಾವ, ರೌಂಡ್ ಶೇಪ್ ಬರ್ತಾವ, ಸಾಫ್ಟ್ ಬರ್ತಾವ, ಮಸ್ತ್ ಬರ್ತಾವ. ಹಿಂಗೆ ಇಡ್ಲಿ ಮಾಡ್ರಂದ್ರೆ ಮನ್ಯಾಗಿನವ್ರ ಎರಡು ಇಡ್ಲಿ ತಿನ್ನವ್ರ ನಾಲ್ಕು ಇಡ್ಲಿ ಎಂಟು ಇಡ್ಲಿ ಕೊಡಂತಾರೆ, ಅಷ್ಟು ಭಾರಿ ಇಡ್ಲಿ ಆಗ್ತಾವ. ಈಗ ಇಡ್ಲಿ ಪಾತ್ರೆ ಒಳಗೆ ಒಂದೊಂದು ಒಂದೊಂದು ಸೇರಿಸಿ ನಾವು ಇಡಾಕತ್ತಿದ್ದೀವಿ. ಇಷ್ಟಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಾಯ್ಲ್ ಮಾಡಕ್ಕೆ ಬಿಟ್ಟು ಬಿಡೋದ್ರಿ. ಕರೆಕ್ಟಾಗಿ ಬಾಯ್ಲಾಗಿ ಬಂದವ. ಇವನ್ನ ತೆಗೆದ ಸ್ವಲ್ಪ ಒಂದರಿಂದ ಎರಡು ನಿಮಿಷ ಅದನ್ನು ಆರಕ್ಕೆ ಬಿಟ್ಟು ಬಿಡೋದ್ರಿ. ಆರಕ್ಕೆ ಬಿಟ್ಟಂದ್ರೆ ಇಡ್ಲಿ ತಾನ ತಾನ ಬಿಚ್ಚಿ ಬರ್ತಾವ್ರು. ಇದಕ್ಕೆ ನೋಡ್ರಿ ಎಷ್ಟು ಕ್ಲೀನ್ ಐತೆ ನೋಡ್ರಿ, ಅದು ಒಂದೀಟು ಕಪ್ಪಾಗಿಲ್ಲ. ಅದ್ರ ಸಲುವಾಗಿ ನಿಂಬೆಹಣ್ಣು ಹಾಕೋದ ಮರಿಬೇಡ್ರಿ. ಆ ನೀರಿನೊಳಗೆ ನಿಂಬೆಹಣ್ಣು ಹಾಕ್ರಿ. ಈಗ ನಾವು ಇಡ್ಲಿ ಇಲ್ಲಿ ತೆಗ್ಯಾಕತ್ತೀವಿ ನೋಡ್ರಿ. ಸಣ್ಣಂಗೆ ನಿಮಗೆ ಸ್ವಲ್ಪ ಹಿಂಗೆ ಆ ಕಡೆ ಈ ಕಡೆ ಸೈಡ್ ಬಿಡಿಸ್ಕೊರಿ, ಹಿಂಗೆ ತೆಗೆದು ಬಿಡ್ರಿ. ನೋಡ್ರಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದೈತಿ, ಮೃದುವಾಗಿ ಬಂದೈತಿ, ಮಸ್ತ್ ಬಂದೈತಿ. ಹಿಂಗೆ ಇಡ್ಲಿ ನೀವು ಹೋಟೆಲ್ದಾಗ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗನ ತಿಂದ್ರೆ ಎಲ್ಲರೂ ಖುಷಿ ಪಡ್ತಾರೆ ನೋಡ್ರಿ. ಈಗ ಅದು ಪ್ಲೇಟ್ ಆ ರೀತಿ ಕೈಲೇ ತಾನ ಬರಾಕತ್ತಾವ ನೋಡ್ರಿ, ಎಷ್ಟು ಚಂದ ಬರಾಕತ್ತಾವ ನೋಡ್ರಿ. ಒಂದು ಮೂರು ತೋರಿಸ್ತೀನಿ ನಿಮ್ಗೆ. ಮಸ್ತ್ ಅಂದ್ರೆ ಮಸ್ತ್ ಬಂದಾವ ಇಡ್ಲಿ. ಈಗ ನಾವು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೋತೀವಿ. ನೀವು ಈ ಇಡ್ಲಿ ನೋಡಿದ ಕೂಡಲೇ ಇಡ್ಲಿ ಮಾಡೋದ ಮರಿಬೇಡ್ರಿ. ಇಲ್ಲಿ ಇಡ್ಲಿ ಸಾಂಬಾರು ಐತಿ, ಈ ಕಡೆ ಇಡ್ಲಿ ಚಟ್ನಿ ಐತಿ. ಇವೆರಡೂ ರೆಸಿಪಿನ ಮುಂದಿನ ವಿಡಿಯೋ ಒಳಗೆ ನಿಮ್ಮ ಮುಂದೆ ತೋರಿಸ್ತೀನಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋ ನೋಡ್ರಿ. ಈ ವಿಡಿಯೋ ನೋಡಿದ ಕೂಡಲೇ ನಾಳೆ ಮುಂಜಾನೆ ಈ ಇಡ್ಲಿ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.